Shivamogga ಜಿಲ್ಲೆಯಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾಗಿದೆ. ಆದರೆ ಮತ್ತೆ ಜನರಿಗೆ ಆತಂಕ ತರಿಸುವ ರೀತಿ ಮಳೆರಾಯನ ಅಬ್ಬರ ಹೆಚ್ಚಾಗ್ತಾ ಇದೆ. ಮಲೆನಾಡಿನಲ್ಲಿ ಭಾರೀ ಮಳೆಯಿಂದಾಗಿ ಮೂಲಸೌಕರ್ಯಗಳು ಹಾನಿಯಾಗಿದ್ದು ಜನರಲ್ಲಿ ಆತಂಕ ಉಂಟಾಗಿತ್ತು. ಹಲವಾರು ಕಡೆ ಮಳೆಯ ಅಬ್ಬರ ಕಡಿಮೆಯಾಗಿದ್ದು ಇನ್ನೂ ಅನೇಕ ಭಾಗಗಳಲ್ಲಿ ಸಾಧಾರಣ ಪ್ರಮಾಣದಲ್ಲಿ ಮಳೆ ಮುಂದುವರೆದಿತ್ತು. ಇಂದಿನ ಮಳೆಯ ಪ್ರಮಾಣ ನೋಡೋದಾದ್ರೆ ಸಾವೆಹಕ್ಲಿನಲ್ಲಿ ನೂರ ಐವತ್ತೈದು ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಚಕ್ರಾದಲ್ಲಿ ನೂರ ನಲವತ್ಮೂರು ಮಿಲಿಮೀಟರ್ನಷ್ಟು. ಇನ್ನು ಮಾಸ್ತಿಕಟ್ಟೆ, ಹುಲಿಕಲ್, ಮಾಣಿ, ಯಡಿಯೂರಿನಲ್ಲಿಯೂ ಕೂಡ ಮಳೆಯ ಅಬ್ಬರ ಜೋರಾಗಿದೆ. ಮಾಸ್ತಿಕಟ್ಟೆಯಲ್ಲಿ ನೂರ ಮೂವತ್ತೈದು ಮಿಲಿಮೀಟರ್, ಹುಲಿಕಲ್ನಲ್ಲಿ ನೂರ ಇಪ್ಪತ್ತೊಂದು ಮಿಲಿಮೀಟರ್, ಮಾಣಿಯಲ್ಲಿ ನೂರು ಮಿಲಿಮೀಟರ್, ಯಡಿಯೂರಿನಲ್ಲಿ ತೊಂಬತ್ತೈದು ಮಿಲಿಮೀಟರ್ನಷ್ಟು ಮಳೆಯಾಗ್ತಾ ಇದ್ದು ಜನರು ಮಳೆ ಕಡಿಮೆ ಆಯಿತು ಅಂತ ನಿಟ್ಟುಸಿರು ಬಿಡುವಂತ ಸಂದರ್ಭದಲ್ಲಿಯೇ ಮಳೆಯ ಪ್ರಮಾಣ ಇನ್ನಷ್ಟು ಹೆಚ್ಚಾಗಿದ್ದು ಜನರಲ್ಲಿ ಆತಂಕ ಉಂಟು ಮಾಡಿದೆ. ಮಲೆನಾಡಿನಲ್ಲಿ ಕಳೆದ ಎರಡು ದಿನಗಳಿಂದ ಮಳೆಯ ಪ್ರಮಾಣ ಕಡಿಮೆಯಾಗಿತ್ತು. ಸ್ವಲ್ಪ ಮಳೆ ಬಿಟ್ಟಿದೆಯಲ್ವಾ ಅಂತ ಹೇಳಿ ಜನ ನಿಟ್ಟುಸಿರನ್ನ ಬಿಟ್ಟಿದ್ರು. ಅದೇ ಸಂದರ್ಭದಲ್ಲಿ shivamogga ಜಿಲ್ಲೆಯ ಹಲವಾರು ಭಾಗಗಳಲ್ಲಿ ಮಳೆಯ ಪ್ರಮಾಣ ಮತ್ತೆ ಜಾಸ್ತಿಯಾಗಿದೆ. ಅದರಲ್ಲೂ ಹೊಸನಗರ ತಾಲೂಕಿನ ಮಾಸ್ತಿಕಟ್ಟೆ, ಯಡೂರು, ಹುಲಿಕಲ್ ಭಾಗದಲ್ಲಿ ಮಳೆಯ ಅಬ್ಬರ ಮತ್ತಷ್ಟು ಜಾಸ್ತಿಯಾಗಿದೆ. ಮಾಸ್ತಿಕಟ್ಟೆಯಲ್ಲಿ ಸರಿಸುಮಾರು ನೂರ ಮೂವತ್ತೈದು ಮಿಲಿಮೀಟರ್ನಷ್ಟು ಮಳೆಯಾಗಿದ್ರೆ ಸಾವೆಹಕ್ಲಿನಲ್ಲಿ ನೂರ ಐವತ್ತೈದು ಮಿಲಿಮೀಟರ್ ಮಳೆಯಾಗಿದೆ. ಚಕ್ರದಲ್ಲಿ ನೂರ ನಲವತ್ತು ನೂರ ನಲವತ್ಮೂರು ಮಿಲಿಮೀಟರ್ ಮಳೆಯಾಗಿದೆ. ಹುಲಿಕಲ್ನಲ್ಲಿ ನೂರ ಇಪ್ಪತ್ತೊಂದು ಮಿಲಿಮೀಟರ್ ಹಾಗೂ ಮಾಣಿಯಲ್ಲಿ ನೂರು ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಹೊಸನಗರ ಭಾಗದಲ್ಲಿ ನಿರಂತರವಾಗಿ ಮಳೆಯಾಗ್ತಾ ಇದ್ದು ಈ ಬಾರಿ ಅತಿ ಹೆಚ್ಚು ಮಳೆ ಸುರಿದಿರುವಂತಹ ತಾಲೂಕುಗಳಲ್ಲಿ ಹೊಸನಗರ ಮುಂಚೂಣಿಯಲ್ಲಿದೆ. ಅದರಲ್ಲೂ ಕೂಡ ಪಶ್ಚಿಮ ಘಟ್ಟದ ಸಾಲಿನಲ್ಲಿ ಬರುವಂತಹ ತಪ್ಪಲಿನ ಬಳಿಯಲ್ಲಿಯೇ ಬರುವಂತಹ ಹುಲಿಕಲ್, ಮಾಸ್ತಿಕಟ್ಟೆ, ಯಡೂರಿನಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ.